ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನವರಾತ್ರಿ ಇವತ್ತು 2ನೇ ದಿನ. ಇವತ್ತು ಕೆಂಪು ಬಣ್ಣದ ಸೀರೆಯನ್ನು ಇತ್ತು ಉಟ್ಕೊಂಡು ಹೋಗೋದು. ನಿನ್ನೆ ಬಿಳಿ ಕಲರ್ ಇತ್ತು ನೋಡಿ. ನಾನು ಕೂಡ ಕೆಂಪು ಬಣ್ಣದ ಸೀರೆನ ಉಟ್ಕೊಂಡಿದ್ದೀನಿ. ನಾವು ಬನ್ನಿ ಗಿಡಕ್ಕೆ ಹೋಗಿ ಬಂದ್ವಿ, ಚೌಡಮ್ಮನ ಗುಡಿಗೂ ಹೋಗಿ ಬಂದ್ವಿ. ಈಗ ಮನೆಯಲ್ಲಿ ಪೂಜೆ ಮಾಡಬೇಕು. ಇವತ್ತು ಒಂಚೂರು ಲೇಟಾಗಿದೆ ಪೂಜೆ ಮಾಡುವ. ಬನ್ನಿ.
ನೋಡಿ, ಈಗ ನಮ್ಮ ಪೂಜೆ ಎಲ್ಲ ಕಂಪ್ಲೀಟ್ ಆಗೈತಿ. ಪೂಜೆ ಎಲ್ಲ ಆಯಿತು. ಇವಾಗ ಪೂಜೆ ಎಲ್ಲ ಆಯಿತು. ಈಗ ಮನೆ ಕೆಲಸ ಮಾಡಬೇಕು. ಇವಾಗ ಫಸ್ಟು ಟೀ ಮಾಡಿಬಿಟ್ಟು ಆಮೇಲೆ ಪಲ್ಯ, ರೊಟ್ಟಿ, ಬೇಳೆ, ಮತ್ತು ಮಧ್ಯಾಹ್ನಕ್ಕೆ ಅನ್ನ ಇಷ್ಟನ್ನು ಮಾಡಬೇಕು. ಇಷ್ಟು ಕೆಲಸ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನಾನು ಒಲೆಗೆ ಕುಂದಿರಬೇಕು. ನಾನು ಮತ್ತೆ ನಿಮ್ಗೆ ಹೊಲಿಯೋದ್ರಲ್ಲಿ ಸ್ಟಿಚಿಂಗ್ ಮಾಡೋದು ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟೊತ್ತು ಮನೇಲಿ ಅವ್ವ ಬಂದು ಅವ್ವನೂ ಮನೆ ತವ್ರ ಮನೇಲಿ ಕಸ ಹುಡುಗಿ ಪೂಜೆ ಮಾಡಿವಿ, ಜಳಕ ಮಾಡಿ ಪೂಜೆ ಮಾಡಿಬಿಟ್ಟು ಬಂದು ನಮ್ಮ ಮನ್ಯಾಗ ನಾನು ಪಲ್ಯ ಮಾಡಿದೆ, ಬೆಂಡೆಕಾಯಿ ಪಲ್ಯ. ಪಲ್ಯ ಮಾಡಿ ಸ್ವಲ್ಪ ಪಿಕೋ ಮಾಡವಿದ್ದು ಸೀರೆ ಅದನ್ನು ಮಾಡಿದೆ. ಅದನ್ನು ಮಾಡಿ ನಾನು ಒಲೆಗೆ ಕೂತ್ಕೊಂಡಿದ್ದೆ. ಅಮ್ಮ ರೊಟ್ಟಿ ಮತ್ತು ಬೇಳೆ ಅನ್ನನೂ ಮಾಡಿದರು. ಊಟ ಮಾಡಿ ಅಮ್ಮ ಮೊಸರು ತಿಕ್ಕಿದ್ಲು. ನಾನು ಕಸ ಹುಡುಗಿದ್ದೆ, ನನ್ನ ಮಗಳು ಬಂಡಿ ತೊಳೆದ್ಲು. ಈಗ ಮತ್ತೆ ಒಲೆಗೆ ಕುಂದ್ರಕತ್ತೀನಿ. ಇದು ನೆಕ್ ಮುಗಿಸ್ಕೊಂಡಿದ್ದೀನಿ. ನೆಕ್ ಮುಗಿಸ್ಕೊಂಡು ಇವಕ್ಕೆಲ್ಲ ಒಂದು ರೌಂಡ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಎರಡು ಪಾರ್ಟ್ಸ್, ಇದು ಮುಂದ್ಗಡೆ, ಇದೆಲ್ಲ ಸುತ್ತಲೂ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಮತ್ತಿದು ಹಿಂದೆ ಈ ಥರ ನೆಕ್ ಇಟ್ಟಿದ್ದೀನಿ. ಈ ಥರ ನೆಕ್ ಇಟ್ಟಿದ್ದೀನಿ. ಇದಕ್ಕೂ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ನಾನು ತೋಳು ಬಂದುಬಿಟ್ಟು ಏನು ಮಾಡಿದ್ದೀನಿ ಅಂದರೆ, ಸ್ವಲ್ಪ ಬಟ್ಟೆ ಸ್ವಲ್ಪ ಇತ್ತು ಜಾಸ್ತಿ, ಇದು ಸ್ವಲ್ಪ ತೆಳುವಿತ್ತು ಬಟ್ಟೆ, ಅದಕ್ಕೆ ಲೈನಿಂಗು ಸಾಲಿಲ್ಲ, ಅದಕ್ಕೆ ಇದನ್ನೇ ನಾನು ಡಬಲ್ ತೊಗೊಂಡಿದ್ದೀನಿ. ನೋಡಿ, ಎರಡು ಪೀಸ್ ಇದಾವೆ. ಇದನ್ನೇ ನಾನು ಡಬಲ್ ತೊಗೊಂಡಿದ್ದೀನಿ. ಡಬಲ್ ತೊಗೊಂಡು ಇಲ್ಲಿ ಎಲ್ಲ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು, ಈಗ ಎರಡಕ್ಕೂ ಎರಡು ಟಾಪ್ನ ಶೋಲ್ಡ್ರ್ ಜಾಯಿಂಟ್ ಮಾಡಿಬಿಟ್ಟು ತೋಳನ್ನ ಅಟ್ಯಾಚ್ ಮಾಡ್ಕೋಬೇಕು. ಬನ್ನಿ ಅಟ್ಯಾಚ್ ಮಾಡ್ಕೊಳ್ಳೋಣ.
ನೋಡಿ, ಶೋಲ್ಡ್ರ್ ಜಾಯಿಂಟ್ ಮಾಡಿಕೊಂಡು ನಾನು ತೋಳನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಫಿಟ್ಟಿಂಗು ಎಷ್ಟಿದೆಯೋ ಅವ್ರದ್ದು ಅದು ಕರೆಕ್ಟಾಗಿ ಅವ್ರ ಫಿಟ್ಟಿಂಗಿಗೆ ತಕ್ಕಂಗೆ ಕರೆಕ್ಟ್ ಫಿಟ್ಟಿಂಗಿಗೆ ನಾವೀಗ ಸ್ಟಿಚ್ ಮಾಡಬೇಕು. ಅವ್ರ ತೋಳಿಂದ ಹಿಡಿದು ಬಾಡಿ ಫಿಟ್ಟಿಂಗ್ ಎಷ್ಟೈತೋ ಅಷ್ಟಕ್ಕೆ ಅವ್ರ ಅಳತೆ ಡ್ರೆಸ್ಸನ್ನು ನೋಡಿಬಿಟ್ಟು ಮಾರ್ಕ್ ಮಾಡಿಕೊಂಡು ಅದೇ ಕರೆಕ್ಟಾಗಿ ಇಲ್ಲಿ ಹೊಲಿಗೆ ಹಾಕಬೇಕು. ಒಂದು 3ರಿಂದ 4 ಹೊಲಿಗೆನ ಇಲ್ಲಿ ಹಾಕೋಬೇಕು. ಇದು ಹಾಕೊಂಡ ಮೇಲೇ ನಾವು ಇಲ್ಲಿ ಆ ನಂತರ ಕಟ್ಟನ್ನು ಕೊಡಬೇಕು. ಫಸ್ಟಿಗೆ ಕಟ್ಟು ಕೊಟ್ಟು ಇದು ಮಡಚಿ ಹೊಲ್ಕೊಂಡು ಆಮೇಲೆ ನಾವು ಇಲ್ಲಿ ಸ್ಟಿಚ್ ಹಾಕ್ತೀವಿ ಅಂದರೆ ಚೆನ್ನಾಗಿ ಬರಲ್ಲ. ಫಸ್ಟು ಫಿಟ್ಟಿಂಗ್ ಎಷ್ಟಿದೆಯೋ ಅಷ್ಟು ಫಿಟ್ಟಿಂಗಿಗೆ ಈ ರೀತಿ ಇಲ್ಲಿ ಹೊಲಿಗೆ ಹಾಕ್ಕೊಂಬಿಟ್ರೆ ಇಲ್ಲಿಂತ್ರ ಆಮೇಲೆ ಕಟ್ ಮಡಚಿ ಹೊಲಿಯೋದಕ್ಕೆ ಚೆನ್ನಾಗಿ ಬರುತ್ತೆ. ಇದು ಬರ್ರಿ ಫಿಟ್ಟಿಂಗ್ ಹಾಕೊಂಬರೋಣ. ನೋಡಿರಿ ಫ್ರೆಂಡ್ಸ್, ಈಗ ಇದು ಎಲ್ಲ ಪರ್ಫೆಕ್ಟ್ ಆಗೈತಿ. ನಾನು ಫಿಟ್ಟಿಂಗ್ ಹಿಡ್ದೀನಿ ನೋಡಿರಿ. ಇದು ಹಿಂದ್ಗಡೆ ಇನ್ನು ಕಸಿ ಕೊಡ್ಬೇಕಿಂದ ಅದೊಂದು ಬಾಕಿ ಐತಿ. ನೋಡಿ, ಡ್ರೆಸ್ಸು ಪರ್ಫೆಕ್ಟಾಗಿ ಮುಗೀತು. ಇಲ್ಲಿ ಹಿಂದ್ಗಡೆ ಒಂದು ಪೈಪಿಗೆ ಒಂದು ಕೊಟ್ಬಿಟ್ರೆ ಹಿಂದ್ಗಡೆ ಒಂದು ಏನು ಕಸಿ ಅಂತೀರಲ್ಲ ಲಾಡಿ, ಅದನ್ನು ಹಚ್ಚಿಬಿಟ್ರೆ ಮುಗೀತು. ಪರ್ಫೆಕ್ಟ್ ಆಗೈತಿ ನೋಡ್ರಿ ಡ್ರೆಸ್ಸು. ಹೆಂಗೆ ಅನ್ನಿಸ್ತು ಹೇಳ್ರಿ. ನಾವು ಗಂಡು ಮಕ್ಕಳು ಟೇಲರ್ ಗಿಚ್ಚರ ಅಷ್ಟು ನೀಟಾಗಿ ಬಂದಿಲ್ಲ. ಆದರೂ ಕೂಡ ನಾನು ನನ್ನ ಡ್ರೆಸ್ ನಾನೇ ಹೊಲ್ಕೊಡ್ತೀನಿ, ನಮ್ಮೂನು ನಾನೇ ಹೊಲ್ಕೊಡ್ತೀನಿ, ಮಂದಿಗೂ ಹೊಲ್ಕೊಡ್ತೀನಿ. ಇವು ಬೇರೆಯವರು ಗಿರಾಕಿ ಡ್ರೆಸ್ಸು. ಆಗಲೇ ಒಂದು ಟಾಪು ಒಂದು ಪ್ಯಾಂಟು ಹೊಲ್ಕೊಟ್ಟಿದ್ದೀನಿ. ಇನ್ನು ಇದು ಒಂದು, ಇನ್ನೂ ಒಂದು ಟಾಪ್ ಐತಿ, ಅದೊಂದು ಕಟ್ ಮಾಡೀನಿ, ಅದನ್ನು ನಾಳೆಗೆ ಹೊಲಿತೀನಿ. ಸಿಂಪಲ್ ಡಿಸೈನ್ ಇಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು ನಿಮ್ಗೆ? ಯಾರ್ಯಾರು ಬರದೇ ಇರೋರು ಫಸ್ಟು ನೀವು ಇದು ಫಿಟ್ಟಿಂಗಿಗೆ ಈ ಥರ ಫಿಟ್ಟಿಂಗ್ ಮಾಡ್ಕೊಂಬಿಟ್ಟು ಆಮೇಲೆ ಇಲ್ಲಿಂದ ಏನೈತಿ ಮಡಚ್ಕೊಂಡು ಹಿಂಗೆ ಮಡಚ್ಕೊಂಡು ಇಲ್ಲಿ ತಂದು ಇಲ್ಲಿ ಒಳಸ್ಕೋಬೇಕು. ಸ್ವಲ್ಪ ಒಳಸ್ಕೊಂಡು ಮತ್ತೆ ಈ ರೀತಿ ಹಿಂಗೆ ಒಳಸ್ಕೊಂಡು ಮತ್ತೆ ಅದನ್ನ ಈ ಕಡೆ ಹಿಂಗೆ ಮಾಡ್ಕೊಂಡು ಹಿಂಗೆ ಹೊಲ್ದ್ಬಿಟ್ರೆ ಇದು ಎಷ್ಟು ನೀಟಾಗಿ ಬರುತ್ತೆ ನೋಡಿರಿ. ಒಂದು ಸ್ವಲ್ಪ ಏನೇನೂ ಆಗಿಲ್ಲ ನೋಡಿ, ಎಷ್ಟು ನೀಟಾಗಿ ಬರುತ್ತೆ ಇದು ಕಟ್ ಹಿಡಿಯೋದು. ನಾವು ಫಸ್ಟಿಗೆ ಇದನ್ನ ಈ ರೀತಿ ಮಡಿಚಿ ಹೊಲ್ಕೊಂಡು ಆಮೇಲೆ ಈ ರೀತಿ ಫಿಟ್ಟಿಂಗ್ ಮಾಡ್ತೀನಂದ್ರೆ ಇಷ್ಟು ನೀಟಾಗಿ ಕಟ್ ಬರೋದಿಲ್ಲ ಇಲ್ಲಿ. ಫಸ್ಟು ನಾವು ಫಿಟ್ಟಿಂಗ್ ಹಾಕ್ಕೊಂಡು ಆಮೇಲೆ ನಾವು ಕಟ್ ಹೊಲ್ಕೊಂಡ್ರೆ ಇಷ್ಟು ನೀಟಾಗಿ ಬರುತ್ತೆ ನೋಡ್ರಿ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ, ನೀವು ಬೇರೆ ಥರ ಹೊಲಿಯಕತ್ತಿದ್ರ ಅಂದ್ರೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾಳೆ ನವರಾತ್ರಿ 3ನೇ ದಿನ ನಾಳೆನ ವಿಡಿಯೋಗಾಗಿ ಕಾಯ್ತಾ ಇರಿ, ಮಿಸ್ ಮಾಡ್ಕೋಬೇಡಿ. ಹಾಗೆ ಇವತ್ತಿನ ವಿಡಿಯೋ ನೋಡಿದವ್ರು ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಕೊಡ್ರಿ, ಮತ್ತು ಹಾಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ನಾನು ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.